ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಲೇಪಾಕ್ಷಿಯ ಬಗ್ಗೆ ಕೆಲವು ಅದ್ಭುತ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ರಾಮಾಯಣ ಕಾಲದ ನಂಟು ಹೊಂದಿದೆ ಈ ಅದ್ಭುತ ಧಾರ್ಮಿಕ ತಾಣ. ಇಲ್ಲಿವೆ ಹಲವು ವಿಶೇಷತೆಗಳು. ಶತಮಾನಗಳ ಅದ್ಭುತ ಹಿನ್ನೆಲೆ ಇರುವ ದೇವ ಸನ್ನಿಧಿ ಇದು. ಅದ್ಭುತ ವಾಸ್ತುಶಿಲ್ಪಕ್ಕೂ ಸಾಕ್ಷಿ ಇದು. ಇಲ್ಲಿದೆ ಶ್ರೀರಾಮನ ನಂಟು, ಇಲ್ಲಿದೆ ಸೀತೆಯದ್ದು ಎಂಬ ನಂಬಿಕೆ ಇರುವ ಹೆಜ್ಜೆ ಗುರುತು. ಸಾಂಸ್ಕೃತಿಕವಾಗಿ, ಪಾರಂಪರಿಕವಾಗಿ ಭಾರತ ತನ್ನದೇ ಆದ ಹಿರಿಮೆ ಗರಿಮೆಯನ್ನು ಹೊಂದಿದೆ. ಅದ್ಭುತ ವಾಸ್ತುಶಿಲ್ಪದ ತವರೂರು ಭಾರತ. ಆಧುನಿಕತೆ, ಯಂತ್ರೋಪಕರಣಗಳು ಇಲ್ಲದ ಸಂದರ್ಭದಲ್ಲಿಯೇ ನಮ್ಮ ಹಿರಿಯರು ಅದೆಷ್ಟೋ ಅದ್ಭುತವನ್ನು ಸೃಷ್ಟಿಸಿದ್ದಾರೆ. ಈ ಅದ್ಭುತ ಸೃಷ್ಟಿಗಳು ಶತಶತಮಾನದಿಂದಲೂ ತನ್ನ ವೈಭವಕ್ಕೆ ಸಾಕ್ಷಿಯಾಗಿವೆ. ಹೀಗೆ ತನ್ನ ವಾಸ್ತುವೈಭವದಿಂದಲೇ ಕಣ್ಮನ ಸೆಳೆಯುವ ಸಾಕಷ್ಟು ಅಪೂರ್ವ ದೇವ ಸನ್ನಿಧಿಗಳು ಭಾರತದಲ್ಲಿ ಇವೆ. ಅಂತಹ ಅದ್ಭುತ ಧಾರ್ಮಿಕ ತಾಣಗಳಲ್ಲಿ ಲೇಪಾಕ್ಷಿ ಕೂಡ ಒಂದು. ಕರ್ನಾಟಕದ ಗಡಿಯಲ್ಲಿ ಆಂಧ್ರ ಪ್ರದೇಶದಲ್ಲಿರುವ ಲೇಪಾಕ್ಷಿ ರಾಮಾಯಣ ಕಾಲದ ನಂಟನ್ನು ಹೊಂದಿದೆ. ಶ್ರೀರಾಮದೇವರು ಇಲ್ಲಿಗೆ ಬಂದಿದ್ದಾಗಿ ಅಲ್ಲಿ ಕೆಲವು ಕುರುಹುಗಳು ಇಲ್ಲಿ ಸಿಗುತ್ತದೆ. ಲೇಪಾಕ್ಷಿ ಎಂಬ ಅದ್ಭುತ ಸ್ಥಳವು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿದೆ. ಅದ್ಭುತವಾದ ದೇವಸನ್ನಿಧಿ, ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾದ ದೇವಾಲಯ ಇದು. ಅದರ ಈ ದೇವಾಲಯದ ಉಲ್ಲೇಖ ಸ್ಕಂದ ಪುರಾಣದಲ್ಲೂ ಸಿಗುತ್ತದೆ. ಇಲ್ಲಿ ಅದ್ಭುತವಾದ ವೀರಭದ್ರ ದೇವಸ್ಥಾನ ಇದೆ. ಶಿವನ ವೀರಭದ್ರ ರೂಪಕ್ಕೆ ಸಮರ್ಪಿತವಾದ ನೂರ ಎಂಟು ಶಿವಾಲಯಗಳಲ್ಲಿ ಇದು ಕೂಡ ಒಂದು. ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾದ ಈ ದೇವಸ್ಥಾನ ವಿಜಯನಗರದ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆ ಕೂಡ ಹೌದು. ಇಲ್ಲಿನ ಸುಂದರ ಕೆತ್ತನೆಗಳು, ವಾಸ್ತುವೈಭವ ಎಲ್ಲವೂ ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ಈ ದೇಗುಲ ಕರ್ನಾಟಕದ ಗಡಿಯಲ್ಲಿ ಇರುವುದರಿಂದ ಅನೇಕ ಕನ್ನಡ ಶಾಸನಗಳು ಇಲ್ಲಿವೆ. ಮನಸ್ಸಿಗೆ ಆನಂದ ನೀಡುವ ಅಪೂರ್ವ ಧಾರ್ಮಿಕ ತಾಣ ಇದು. ಈ ದೇವಸ್ಥಾನವು ಬೆಂಗಳೂರಿಗೆ ಸುಮಾರು ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಭಕ್ತರನ್ನು ಸೆಳೆಯುವಂತಹ ಈ ಅಪೂರ್ವ ತಾಣಕ್ಕೆ ರಾಮಾಯಣ ಕಾಲದ ನಂಟು ಕೂಡ ಇದೆ. ಇಲ್ಲಿಗೆ ಲೇಪಾಕ್ಷಿ ಎಂಬ ಹೆಸರು ಬರುವುದಕ್ಕೂ ಈ ಕಾರಣದ ಹಿನ್ನೆಲೆ ಕೂಡ ಇದೆ. ಅದು ಸೀತಾಪಹರಣದ ಸಂದರ್ಭ. ಈ ಸಂದರ್ಭದಲ್ಲಿ ಶ್ರೀರಾಮನಿಗೆ ಪಕ್ಷಿ ಜಟಾಯು ಸಿಕ್ಕಿದ್ದು ಇದೇ ಜಾಗದಲ್ಲಿ ಎಂಬ ನಂಬಿಕೆ ಕೂಡ ಇದೆ. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಪಕ್ಷಿರಾಜ ಜಟಾಯು ಅವನನ್ನು ತಡೆಯಲು ಯತ್ನಿಸಿದ್ದ. ಇದರಿಂದ ಕೋಪಗೊಂಡ ರಾವಣ ಜಟಾಯುವಿನ ರೆಕ್ಕೆಯನ್ನು ಕತ್ತರಿಸಿದ್ದ. ಇದರಿಂದ ಕೆಳಗೆ ಬಿದ್ದ ಪಕ್ಷಿ ಜಟಾಯು ಈ ಮಾರ್ಗವಾಗಿ ಶ್ರೀರಾಮ ಬರುವುದನ್ನೇ ಕಾಯುತ್ತಾ ಕುಳಿತಿತ್ತು. ಜತೆಗೆ ಶ್ರೀರಾಮನನ್ನು ಕಂಡ ಕೂಡಲೇ ರಾವಣನಿಂದ ಸೀತಾಪಹರಣವಾದ ವಿಷಯವನ್ನು ತಿಳಿಸಿತ್ತು. ಗಾಯಗೊಂಡ ಪಕ್ಷಿಯನ್ನು ನೋಡಿದ ಶ್ರೀರಾಮ ಜಟಾಯುವನ್ನು ತನ್ನ ತೋಳುಗಳಲ್ಲಿ ಎತ್ತಿ ಕರುಣೆಯಿಂದ ಅವನಿಗೆ ಪ್ರಜ್ಞೆಯನ್ನು ಮರಳಿ ಪಡೆಯಲು ಸಹಾಯ ಮಾಡಿದನು.
ಈ ಸಂದರ್ಭದಲ್ಲಿ ಶ್ರೀರಾಮನು ಜಟಾಯುವನ್ನು ಲೇ ಪಕ್ಷಿ ಎಂದು, ಎದ್ದೇಳು ಪಕ್ಷಿ ಎಂದು ಹೇಳಿದ್ದಾಗಿಯೂ ಕ್ರಮೇಣ ಅದೇ ಲೇಪಾಕ್ಷಿಯಾಯಿತೆಂದು ಎಂಬಂತಹ ನಂಬಿಕೆ ಕೂಡ ಇದೆ. ಇದೇ ದೇಗುಲ ಸಂಕೀರ್ಣದಲ್ಲಿ ಮತ್ತೊಂದು ಅದ್ಭುತ ಜಾಗ ಇದೆ. ಅದೇ ಬೃಹತ್ ಹೆಜ್ಜೆ ಇರುವ ಸ್ಥಳ. ಬಂಡೆಯ ಮೇಲೆ ಬೃಹತ್ ಹೆಜ್ಜೆಯ ಗುರುತನ್ನು ಇಲ್ಲಿ ನೋಡಬಹುದು. ಸುಮಾರು ಎಂಟು ಅಡಿ ಉದ್ದದ ಪಾದದ ಗುರುತು ಇದು. ಇದು ಸೀತಾಮಾತೆಯ ಪಾದದ ಗುರುತು ಎಂದು ನಂಬಲಾಗಿದೆ. ಈ ಬೃಹತ್ ಹೆಜ್ಜೆ ಗುರುತು ಈ ಐತಿಹಾಸಿಕ ತಾಣದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ, ಕೈ ಮುಗಿಯುತ್ತಾರೆ. ಭಾರತದಾದ್ಯಂತ ಸಾಕಷ್ಟು ಶಿವಲಿಂಗಗಳು ಇವೆ. ಆದರೆ ಲೇಪಾಕ್ಷಿಯಲ್ಲಿ ಕಾಣಸಿಗುವ ಶಿವಲಿಂಗ ಕೊಂಚ ವಿಭಿನ್ನ. ಯಾಕೆಂದರೆ ಏಳು ಹೆಡೆಯ ಸರ್ಪ ಶಿವಲಿಂಗವನ್ನು ಸುತ್ತಿಕೊಂಡಿರುವಂತೆ ಕಾಣಿಸುವ ಸುಂದರ ಶಿವಲಿಂಗ ಇದು. ಈ ನಾಗಲಿಂಗ ಕೂಡ ಲೇಪಾಕ್ಷಿಯ ಪ್ರಮುಖ ಆಕರ್ಷಣೆಯಲ್ಲಿ ಒಂದು. ಈ ಬೃಹತ್ ನಾಗಲಿಂಗವನ್ನು ನೋಡುವಾಗಲೇ ರೋಮಾಂಚನವಾಗುತ್ತದೆ. ಈ ನಾಗಲಿಂಗದ ಹಿಂದೆ ಗಣಪತಿಯ ದೊಡ್ಡ ಸುಂದರ ವಿಗ್ರಹವನ್ನು ಇಲ್ಲಿ ನೋಡಬಹುದು. ಅತ್ಯಂತ ಸುಂದರ ಶಿಲ್ಪವಿದು. ಈ ಸೊಬಗು ಮನಸ್ಸಿಗೆ ಬಲು ಆನಂದ ನೀಡುತ್ತದೆ. ವೀರಭದ್ರ ದೇವಸ್ಥಾನದ ಸನಿಹದಲ್ಲಿಯೇ ಸುಂದರ ಬೃಹತ್ ನಂದಿ ವಿಗ್ರಹವಿದೆ. ಈ ಏಕಶಿಲಾ ವಿಗ್ರಹ ಕೂಡ ಕಣ್ಮನ ಸೆಳೆಯುವಂತಿರುತ್ತದೆ. ಮುಖ್ಯ ದೇವಾಲಯದ ಸಂಕೀರ್ಣದಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿ ಈ ಸುಂದರ ವಿಗ್ರಹವನ್ನು ನೋಡಬಹುದು. ಇಪ್ಪತ್ತು ಅಡಿ ಎತ್ತರದ ಮತ್ತು ಮೂವತ್ತು ಅಡಿ ಅಗಲದ ನಂದಿಯ ಈ ವಿಗ್ರಹ ಇಲ್ಲಿನ ಪ್ರಮುಖ ಆಕರ್ಷಣೆ ಕೂಡ ಹೌದು. ಭಾರತದಲ್ಲಿಯೇ ಅತಿ ದೊಡ್ಡದಾದ ನಂದಿಯ ವಿಗ್ರಹಗಳಲ್ಲಿ ಇದು ಕೂಡ ಒಂದು. ಈ ಸುಂದರ ವಿಗ್ರಹವನ್ನು ಕಣ್ತುಂಬಿಕೊಳ್ಳುವ ಕ್ಷಣವೇ ಅದ್ಭುತ. ನಮ್ಮ ಅದ್ಭುತ ಶಿಲ್ಪಕಲೆಗೂ ಇದು ಸಾಕ್ಷಿ. ಈ ದೇವಾಲಯದಲ್ಲಿ ಅದ್ಭುತ ಕೆತ್ತನೆಗಳನ್ನು ಕಾಣಬಹುದು. ಈ ಸೂಕ್ಷ್ಮ ಕೆತ್ತನೆಗಳು ಎಲ್ಲರನ್ನೂ ಸೂಜಿಗಲ್ಲಿನಂತೆ ಸೆಳೆಯದೇ ಇರದು. ಚಾವಣಿಗಳ ಮೇಲೆ ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ದೃಶ್ಯಗಳನ್ನು ನೋಡಬಹುದು. ಅದು ಅಲ್ಲದೆ ಶಿವನ ಅವತಾರಗಳು ಇಲ್ಲಿ ಕಣ್ಮನ ಸೆಳೆಯುತ್ತದೆ. ವಿಜಯನಗರ ಸಾಮ್ರಾಜ್ಯದ ಕಲೆಗಾರಿಕೆಯನ್ನು ಇಲ್ಲಿ ನೋಡಬಹುದು. ಅದು ಅಲ್ಲದೆ ಇಲ್ಲಿ ಸೆಳೆಯುವಂತಹ ಇನ್ನೊಂದು ಅದ್ಭುತ ಎಂದರೆ ನೇತಾಡುವ ಕಂಬ. ಅಂದರೆ ನೆಲದ ಆಧಾರವೇ ಇಲ್ಲದೆ ನಿಂತಿರುವ ಕಂಬವೊಂದು ಇಲ್ಲಿದೆ. ಇಲ್ಲಿ ಎಪ್ಪತ್ತು ಕಂಬಗಳಿವೆ. ಅದರಲ್ಲಿ ಒಂದು ಕಂಬ ಮಾತ್ರ ನೆಲವನ್ನು ಸ್ಪರ್ಶಿಸದೆಯೇ ನಿಂತಿದೆ. ಈ ಕಂಬದ ತಳಭಾಗದಿಂದ ಕಾಗದ ಅಥವಾ ಬಟ್ಟೆಯನ್ನು ಹಾಕಿ ಇನ್ನೊಂದು ಬದಿಗೆ ತರಬಹುದು. ಇದರ ರಹಸ್ಯ ಕಂಡುಹಿಡಿಯಲು ಬ್ರಿಟಿಷ್ ಅಧಿಕಾರಿಗಳು ಪ್ರಯತ್ನಿಸಿದ್ದರು. ಆದರೆ ಅವರು ಕೂಡ ಇದರಲ್ಲಿ ವಿಫಲರಾಗಿದ್ದರು. ಖಂಡಿತ ಇದು ಅಂದಿನ ಅದ್ಭುತ ವಾಸ್ತುಜ್ಞಾನ ಎಂದು ಹೇಳಬಹುದು. ನಾವು ಲೇಪಾಕ್ಷಿಯಲ್ಲಿ ಜಟಾಯು ಥೀಮ್ ಪಾರ್ಕ್ ಕೂಡ ನೋಡಬಹುದು. ಇಲ್ಲಿ ಜಟಾಯುವಿನ ಬೃಹದಾಕಾರದ ಶಿಲ್ಪವನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಈ ಪಾರ್ಕ್ ನೋಡಲು ತುಂಬಾ ಸುಂದರವಾಗಿದೆ. ಈ ಐತಿಹಾಸಿಕ ಇತಿಹಾಸವುಳ್ಳ ಸ್ಥಳವನ್ನು ಒಮ್ಮೆಯಾದರೂ ಕುಟುಂಬ ಸಮೇತವಾಗಿ ಬಂದು ಭೇಟಿ ಕೊಡಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.